ಹಾಂ ನೋಡಿ ಡೆಲ್ಲಿ ಕರ್ನಾಟಕ ಭವನದ ಉದ್ಘಾಟನೆ ಇದೆ ಭಾಳ ದಿನದಿಂದ ಆಗಬೇಕಾಯಿತು ಮುಖ್ಯಮಂತ್ರಿಗಳು ಆ ಕಾಲು ಸ್ವಲ್ಪ ಸರಿ ಇರಲಿಲ್ಲ ಅದಕ್ಕೆ ಒಂದೊಂದು ತಿಂಗಳು ಪ್ರಯಾಣ ಮಾಡಲಿಲ್ಲ ಸೊ ಮಧ್ಯ ಅಸೆಂಬ್ಲಿ ಸೆಷನ್ ಬಂತು ಆ ದೃಷ್ಟಿಯಿಂದ ಸ್ವಲ್ಪ ಮುಂದುವಡಿದು ಇವತ್ತು ಸಾಯಂಕಾಲ ಆರು ಗಂಟೆ ಆರೂವರೆ ಗಂಟೆಗೆ ಇಟ್ಕೊಂಡಿದ್ದೀವಿ ಇದಕ್ಕೆ ಹೋಗ್ತಾ ಇದ್ದೀವಿ ನಂಬರ್ ಒನ್ ಎರಡನೇದು ನಾಲ್ಕು ಎಮ್ ಎಲ್ ಸಿಗಳು ಕೂಡ ಖಾಲಿ ಇದೆ ಅದು ಕೂಡ ನಾಳೆ ನಾಡಿದ್ದು ಚರ್ಚೆ ಮಾಡಿದ್ದೆ ಅವೆಲ್ಲ ಯಾವುದು ಸುಮ್ಮನೆ ಮಾಧ್ಯಮದಲ್ಲಿ ಯಾರೋ ನಿಮಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಷ್ಟೇ ಅವೆಲ್ಲ ಏನಿದ್ದರೂ ಮುಖ್ಯಮಂತ್ರಿಗೆ ವಿವೇಚನೆ ಬಿಟ್ಟಿದ್ದು ಅವರು ಪಕ್ಷ ವರಿಷ್ಠರು ಏನು ಮಾತಾಡ್ತಾರೆ ಅದು ಬಿಟ್ಟರೆ ಬೇರೆ ಯಾವುದೋದೆಲ್ಲ ನಿಮ್ಮ ಮಾಹಿತಿ ಸತ್ಯಕ್ಕೆ ದೂರವಾದಂತ ವಿಚಾರ ಖಂಡಿತ ಚರ್ಚೆ ಆಗ್ತದೆ ಖಂಡಿತ ಎಷ್ಟು ಜನ ನಾವು ವೇಕೆಂಟ್ ಇಟ್ಕೊಳಕ್ಕಾಗ್ತದೆ ಖಂಡಿತ ಮಾಡ್ತೀವಿ ಕೆ ಸಿ ಸಿ ಅದವರು ಕೆ ಸಿ ಸಿ ಕನ್ನಡ ಚೇಂಬರ್ ಆಫ್ ಕಾಮರ್ಸ್ನವರು ಹುಬ್ಬಳ್ಳಿ ಧಾರವಾಡಕ್ಕೆ ಪೊಲೀಸರು ಜಾಸ್ತಿ ಬೇಕು ಠಾಣೆಗಳು ಜಾಸ್ತಿ ಮಾಡಬೇಕು ಏನ ಪೊಲೀಸರು ಜಾಸ್ತಿ ಆಗಬೇಕು ಠಾಣೆಗಳು ಜಾಸ್ತಿ ಆಗಬೇಕು ಮತ್ತೆ ಇಲ್ಲಿನ ಕೆಲವೊಂದು ಅಭಿವೃದ್ಧಿ ವಿಚಾರಗಳು ತಮ್ಮನ್ನ ಭೇಟಿ ಆಗಬೇಕು ಕೆಲವು ಕೊಟ್ಟಿದ್ದಾರೆ ಈಗ ನನಗೆ ಅರ್ಜಿ ಕೊಟ್ಟಿದ್ದಾರೆ ಜನ ಗಮನಿಸ್ತೀನಿ ಖಂಡಿತ ನಮಗೆ ಯಾರು ಟೂ ಟೈರ್ ತ್ರೀ ಟೈರ್ ಸಿಟಿಗೆ ಬರ್ತಾರೆ ಅವ್ರಿಗೆ ಹೆಚ್ಚಿಗೆ ಪ್ರೋತ್ಸಾಹ ಕೊಡಬೇಕು ಅದ್ರ ಬಗ್ಗೆ ಖಂಡಿತ ನಾವು ಗಮನ ಸ್ವಾಗತ ಮಾಡ್ತೀವಿ ನಮ್ಗೆ ಯಾಕೆ ಅವ್ರ ಪಾರ್ಟಿ ಸುದ್ದಿ ಅವ್ರ ಪಾರ್ಟಿ ಅವ್ರ ಉಂಟು ಅವ್ರ ಪಾರ್ಟಿ ಉಂಟು ಏನ್ ಬೇಕಾದ್ರು ಆಗ್ಲಿ ಒಳ್ಳೇದಾಗ